ಒಂದು ಅಂಬಿಡ್ ಮಂತ್ ದಿನ ತಿಬಿಲೆ ಏತ್ ಏನಕ್ಕೆ 5 ರೂಪಾಯಿ ಅದೇ ಒಂಜೆಕ್ 5 ರೂಪಾಯಿ. ಫಸ್ಟಿಗೆ నేను ನೀರುಡು ಪಾಡ್ದು ಬೊದುಲ್ಪೊಡು, ಬೊಕ್ಕ ಯೂಸ್ ಮನ್ಪೊಡು. ಪೊತ್ತುಜಿ ಹೊರ ನೀರುಡು ಕಂತ ದೆಪ್ಪೊಡು. ಇದಕ್ಕ ನಾರ್ಮಲ್ ಆದ ಎಣ್ಣೆ ಪಾಡ್ದು ಯೂಸ್ ಮನ್ಪರೆ.
ಎಣ್ಣೆ ಪಾಡ್ದು.
ನೆಕ್ 5 ರೂಪಾಯಿ. ಬೊಕ್ಕ ನೇಕ್ ನೆಕ್ ಬನ್ನಿ.
ಪಂಚಗವ್ಯ ದೀಪ.
ಒಂದು 100 ರೂಪಾಯಿಗೆ.
ಆಜಿ.
ಒಂದು ಮೇಣತ್ತು ಪಂಚಗವ್ಯ. ಒಂದು ರಾಧಾಸುರಭಿ ಗೋಮಂದಿರ ರೆಡಿ ಆಪುನಂಚಿನ ತಿಬಿಲೆ, ದೀಪಾವಳಿ ಬೋರ್ಡ್ ಆಪುನಂಚಿನ. ಒಂದು ಪಂಚಗವ್ಯ ಮೇಣತ್ತು. ಒಂದು ಏತ್ ಏತ್ ಸಮಯ ಬರ್ಪುಂಡು?
ಹೊರ ಬತ್ತಾವನು ಮಾತ್ರ ಹೊರ ಬತ್ತಾವ.
ಹೊರ ಹೊರಗನೆ ಪೊತ್ತು ಹೋಗುಂಡು ಒಂದು ಹೊರ ಮಾತ್ರ ಯೂಸ್ ಆಪು, ಒನ್ ಟೈಮ್ ಯೂಸ್. ಒಂದು 5 ರೂಪಾಯಿ ನೇಕ್. ನೇನು ಏತ್ ಸತ್ತಲ ಯೂಸ್ ಮನ್ಪೊಲಿ. ನೇನು ಮಾತ್ರ ನೀರುಡು ಹೊರ ಕಂತ ದೆಪ್ಪೊಡು. ಬೊಕ್ಕೊಂಜಿ ಇಂಚಿನ ಒಂಜಿ
ಕಂತ ದೆಪ್ಲೆ.
ಮಣ್ಣುದ ತಿಬಿಲೆ ಉಂಡು.
ಅತ್ತ ಅಂಬಿಲ ಅಂಬಿಲ ಮಣ್ಣು.
ಅಂಬಿಲ ಮಣ್ಣುಲ.
50% ಅಂಬಿ, 50%
ನಮಗೆ ಇಂಚೊಪ್ಪುಂಡು. ಅಂಬಿ ಬೊಕ್ಕ ಮಣ್ಣು ಮಿಕ್ಸ್ ಆದಪ್ಪುಂಡು.
ಹೊರ ಕಂತ ಒಂಜಿ ಒಂಜಿ ನಿಮಿಷ.
ಒಂದು ನೇಟ್ ಏತುಂಡು?
ಅಂಬಿ ಅಂಬಿ ನೂದು ಫುಲ್ ಅಂಬಿ.
ನೇಟ್ ಏತುಂಡು ತಿಬಿಲ?
ಇರುವ.
ನೇಟ್ 20 ತಿಬಿಲ ನೇಕ್ 100 ರೂಪಾಯಿ. ಮೂಜೆ ವೆರೈಟಿ ಅದೇ. ಒಂದು ನಿಕ್ಲೆ ಬೋಡಾಂಡ ಪುರಾಲು ದೇವಸ್ಥಾನದ ಅಂಗನಾಡು ರಾಧಾಸುರಭಿ ಗೋಮಂದಿರದ ಶಾಪ್ ಉಂಡು.
ಅಂಗಾರ.
ಬತ್ತದ ಮುಲ್ಪ ಪರ್ಚೇಸ್ ಮನ್ಪೊಲಿ.
ಅಂಗಾರ, ಶುಕ್ರವಾರ.
ತುಲೆ ಅಂಗಾರ, ಶುಕ್ರವಾರ, ಐತಾರ ಮೂಜಿ ದಿನ ಉಪ್ಪುಂಡು. ಕೇವಲ 5 ರೂಪಾಯಿಡ್ ನಮ್ಮ ದೇಶಿ ತಳಿದ ಗೋವುತ ಅಂಬಿದ್ದ ಮಂತಿನಂಚಿನ ಒಂಜಿ ತಿಬಿಲೆ ಕೇವಲ 5 ರೂಪಾಯಿ.
ಅಂಬಿದ.
ಮಾತೆಲ್ಲ ಬತ್ತ ಸಪೋರ್ಟ್ ಮನ್ಪುಲೆ. ಒಂದು ಪಂಚಗವ್ಯಾಡ್ ಮಂತಿನ ತಿಬಿಲೆ 100 ರೂಪಾಯಿಗೆ ಆಜಿ ಅದ ಬನ್ನಿ. 100 ರೂಪಾಯಿಗೆ ಆಜಿ. ಕುಡೊಂಜಿ ಮಣ್ಣುದ. ಒಂದು ಮಣ್ಣು ಬೊಕ್ಕ ಅಂಬಿ ಮಿಕ್ಸ್ ಆದಪ್ಪುನಂಚಿನ ತಿಬಿಲೆ. ನೇಕ್ ಬಾಕ್ಸ್ಗೆ 100 ರೂಪಾಯಿ. ಹೋತ್ರ ಬಂದೊಂಜಿ ಧೂಪ. ಊದುಬತ್ತಿದ ಬದಲ್ಗೆ ನಮ್ಮ ನೇನು ಮಾತ ಉಪಯೋಗ ಮನ್ಪೊಲಿ. ಬೊಕ್ಕ ಅಂದು ಸೋಪ.
ಸೋಪ್ ಮುಲ್ಪೊಂಡು.
ಅಗ್ನಿಹೋತ್ರ ಸೋಪು ಉಂಡು. ಮುಲ್ಪ ಬೆಜೆಂಟ್ಲ ಉಂಡು. ದುಂಬುದ ಕಾಲ ಮಾತ ತೂವಂತ ನಾವು ಬೆಜೆಂಟ್ ಮಾತ ಗೋಡೆಗೆ ಪತ್ತ ಅಂತೆ. ಉಂದು ಮಾತ ಬತ್ತಿ. ಇಂದು ಲೋಬಾನ ಲೋಬಾನ.
ಪುರಿಕಾಯಿ ಉಂಡ ಪುರಿಕಾಯಿ ಒಂಜಿ ಮಾಲೆ ದೆಕ್ಕಿಯರು.
ಮಾಲೆ ಓ ಮಾಲೆ.
ಅವು ಅಯ್ಯಪ್ಪ ಸ್ವಾಮಿನ ಕಂಟಿಯಲ್ಲಿ ಪಾಡ್ದಿನ ಬೊಳ್ಳಿದ.
ಅಂದು ಬೊಲ್ಲಿದವ.
ಒಂದು ಐಟೆಂಜ ಆಪುಂಡು.
ಐನ್ ಕ್ಲೀನ್ ಅಂತ
ಕ್ಲೀನ್ ಆಪುಂಡು.
ರೋಸ್ ವಾಟರ್ ಉಂದು ಮಾತ.
ಅಂಗಮರ್ದನ ತೈಲ.
ಬೇತೆ ಪ್ರಾಡಕ್ಟ್ಸ್ ಉಂಡು ಮುಲ್ಪ.
ಬೊಕ್ಕ ಅರ್ಬಲ್ ಅರ್ಕ.
ದೆಕ್ಕೇತು.
ಒಂಜಿ ನಿಮಿಷ. ಬೊಕ್ಕ
ಮತ್ತೆ ಕೆಮಿಕಲ್, ವಿದೌಟ್ ಕೆಮಿಕಲ್ ಅದ ಮಾತಲ್ಲ.
ಲಕ್ಷ.
ಹಾಂ.
ಬೊಕ್ಕ ಹೂವಲು ಪಾಡ್ನ.
ಹಾಂ.
ಇದು ಮತ್ತೆ ಇಂಜಿನಿ.
ಇದು ನೆಲ್ಲಿಕಾಯಿ ಚೂರು.
ಹಾಂ, ನೆಲ್ಲಿಕಾಯಿ ಚೂರ್ಣ. ಒಂದು ಬೊಕ ಸೋಪ್ಸ್.
ಹಾಂ, ಸೋಪು.
ಕಾರ್ಬನ್, ಗೋಮಯ, ಬೊಕ ಕ್ಷೀರಕಾಂತಿ, ಕೇಶಚಂದನ, ಮತ್ತು ಬೊಕ ಒಂದು ಮಧುನಾಶಿನಿ ಸುಗರ್ಗೆ, ಅರ್ಜುನ್ ಕಷಾಯ. ಬರೆಡ್ಡೆ ಅರ್ಜುನ್ ಕಷಾಯ ಆಟೆ ಪೂರ. ಬೊಕ ದಂತ ಮಂಜನ, ದಂತ ಒಂದು ಕೂಲಿ ಕೂಲಿಗೆ.
ಕೋಲಿಗೆ.
ಸ್ಟಿಕ್ಕರ್ ಕ್ಲೀನ್ ಬೊಕ ದಂತ ಮಂಜನ.
ಹ್ಞೂ, ಕುಲ್ದೆಕ್ಕು ನೋಡ.
ಕುಲಿ.
ಪೊಡಿ.
ಹಾಂ, ಕುಲಿ.
ಒಂದು
ಅವು ಕುಲಿ ದಿಕ್ಕದ ಬೊಕ ತಾಕಾಯರ.
ಒಂದು ಕೂಲ್ ದೆಕ್ಕದ ಅದು ಬಾಡ್ರೆ.
ಹಾಂ.
ಅವು ಚೂರ್ನ ಕೂಲ್ ದೆಕ್ಕು ನಂಜಿನ.
ಒಂದು ಒಂದು ಶುಗರ್ದ ಮಾತ್ರೆ.
ಒಂದು ಶುಗರ್ದ ಮಾತ್ರೆ.
ಒಂದು ಬಿಪಿದ ಮಾತ್ರೆ.
ಪೂರ ನೆಟ್ ಗೋವುದ?
ಗೋವುದ ಪೂರ.
ಒಂದು ಒಂಜಿ ಗೋಮಯ ಯೂಸ್ ಮನ್ಪುವೆರ್ ನೆಟ್.
ಪೂರ ಒಂದು ಇಪ್ಪುಂಡು.
ಪೂರೆಕ್ಲ ಗೋಮಯ ಯೂಸ್ ಮನ್ಪುವೆರ್.
ಗೋಮೂತ್ರ.
ಬೊಕ ಒಂಜೇ ಒಂಜೇ ಒಂಜಿ ಪರ್ಸೆಂಟ್ಲ ಕೆಮಿಕಲ್ ಇಜ್ಜಿ. ಅಂಚ ಅದು ನಮ್ಮ ಆರೋಗ್ಯಕ್ಕೆ ಭಾರಿ ಎಡ್ಡೆ ಆಯಿನಂಚಿನ ಒಂಜಿ ಪ್ರಾಡಕ್ಟ್.
ಬೊಕ್ಕ ಪಂಚಗವ್ಯ ಘೃತ.
ಒಂದು ವೆಕ್ ಯೂಸ್ ಆಪುಂಡು.
ಪಂಚಗವ್ಯ ಘೃತ ಬಾರಿ ಎಡ್ಡೆ, ಮಾತೆಗ್ಲ ಯೂಸ್ ಆಪುಂಡು. ಬಂಜಿಗೆ ತನೊಲಿ, ನೈಸಲ್ ಡ್ರಾಪ್ ಅದು ಯೂಸ್ ಮನ್ಪೊಲಿ, ಬೊಕ ಬಂಜಿಗೆ ತೆಪ್ಪೊಲಿ. ಬೊಕ ನೇತ್ರ ಜ್ಯೋತಿ.
ಕಣ್ಣದ I drop.
ಚರ್ಮ ಶೋಧಕ.
ಚರ್ಮ ರೋಗದನ.
ಐದು ಬೊಕ ಹಿಂಗುವಟಿ, ಗ್ಯಾಸ್ಟ್ರಿಕ್ ಮಾತ್ರೆ.
ಕೊಲ್ನೆಟ್.
ಬುಲ್ಲಿ, ಬಂಗಾರ, ಪಿತ್ತಲ, ತಾಮ್ರ, ನುಗ, ಬೊಕ್ಕ ಮೂರ್ತಿ.
ಪಿತ್ತಲದ ಅಂದೆ ಮತ್ತೆ.
ಅಂದು ಅಂದು ನಮ್ಮ ಪೀತಾಂಬರಿ ಯೂಸ್ ಮನ್ಪ.
ಎಡ್ಡೆ ವಾಶ್ ಮನ್ಪುಂಡು. ಐತ ಬದಲು.
ಐತ ಬದಲ್ಗ್.
ನೆಟ್ ಕೆಮಿಕಲ್ ಇಜ್ಜಿ.
ವಿದೌಟ್ ಕೆಮಿಕಲ್ ಅದು ಗೋಮಯದ್ ತಯಾರಾಯಿನಂಚಿನ ಒಂಜಿ ದೈವದ ಮೊಗ, ಅಂಚನೆ ದೀಪ.
ತಾಮ್ರ ಗೌರ.
ತಾಮ್ರ, ಚಿನ್ನ, ಬೆಳ್ಳಿ ಮತ್ತ ಪೂರ ದೆಕ್ಕೊಲೆ ನೆಟ್.
ಪೂರ. ನೆಟ್ ವಿಶೇಷ ಬುಕ್ಕದಾದ ಪಂಡ ಹೊನ್ನಾವರ ಗೋಶಾಲೆ ಉಂಟು, ಶಿವಸದ್ಗುರು ಗೋಶಾಲೆ. ಐನಿ ನೆಟ್ ನಡತೊಂದುಂಡು. ಅಲ್ಲಿ ಒಂಜಿ ನಾಲ್ ಬೆತ್ತ ಬೊಟ್ಟ ಉಂಟು. ಇಟ್ಟು ಕಾರ್ ಜನ.
ಈ ಒಂಜಿ ಪ್ರಾಡಕ್ಟ್.
ಅಂದ್.
ಹೊನ್ನಾವರ ಒಂಜಿ ಗೋಶಾಲೆ ಈ ಒಂಜಿ ಪ್ರಾಡಕ್ಟ್ ದಾದ್ರ ಐತ ಬತ್ತಿನ ಇನ್ಕಮ್ ದಾದ್ರ ನಡತೊಂದುಂಡಿಗೆ. ಅಂಚ ದಪ್ಪುನಗ ನಾವು ಮಾತ ಈ ಪ್ರಾಡಕ್ಟ್ ಅನ್ನು ಪರ್ಚೇಸ್ ಮನ್ಪೊಡು. ಗೋಬಂಡಾರ.
ಶ್ರೀ ಶಿವಸದ್ಗುರು ಗೋಶಾಲೆ.
ಹೊನ್ನಾವರ ಒಂದು ಗೋಮಯಡ್ ಐತ ಐ ಭಸ್ಮಡ್ ಮಂತಿನ, ಗೋಮಯನ ಪೊತ್ತಾದ ಐತ ಭಸ್ಮಡ್ ಮಂತಿನ ಅಂಚಿನ ವಿಭೂತಿ ಎಲ್ಲಂಜಿ ಮಾಲೆ ಪಾಡ್ನಕ್ಲೆಗ್ ಮಾತ.
ಎಡ್ಡೆ.
ಬಾರಿ ಎಡ್ಡೆ. ಮಾಲೆ ಪಾಡ್ನಕ್ಲ ಯೂಸ್ ಮನ್ಪೊಲಿ. ನನ್ನ ಬತ್ತನು ಕಾರ್ತಿಕ ಮಾಸ ಬತ್ತನು ಮತ್ತೆಲ್ಲ ನನ್ನ
ಒಂಜಿ ಐತೆ.
ಒಂಜಿ.
ಇಂಚಿನ ಪ್ರಾಡಕ್ಟ್ ಮಾತ ಯೂಸ್ ಮನ್ಪೊಡು. ಯೂಸ್ ಆಪುನ ಅಂಚಿನ ಒಂಜಿ ಗೋಶಾಲೆಡ್ ತಯಾರಾಪುನ ಅಂಚಿನ ಒಂಜಿ ಅಂಬಾ ಪನ್ಪುನ ಒಂಜಿ ಪ್ರಾಡಕ್ಟ್.
ನೆಲ ಉಚ್ಚಾರ ಆಪುಂಡು ಬಾಜನ.
ಬೊಕ್ಕ ಅಂದೊಂಜಿ ನಮ್ಮ ಇಂಜ ಮಂಡರ್ ಸಾಂಬ್ರಾಣಿ ತಪ್ಪು ನಮ್ಮ ನಮ್ಮ ಪುಗೆ ಕೊರ್ಪುನ ಇಲ್ಲಗ್ ಇಲ್ಲ ಇಲ್ಲದ ಮತ್ತೆ ಪೊತ್ತ ದೀವೊಲಿ.
ಸಾಂಬ್ರಾಣಿ ಕಪ್ಪು. ಬೊಕ ದೈಕ್ಲೆ ಕ್ರಿಮಿ ಬರಂದ ಲೆಕ್ಕ.
ಕ್ರಿಮಿನಾಶಕ ಜಲಾಮೃತ.
ಮಲ್ಲ ಉಂಡು ಇಲ್ಲಿ.
Product ಉಂಡು.
ನೀರಿಗೆ ಮೂಜಿ 15 ml ಪಾಡ್ದು ಯೂಸ್ ಮಲ್ಪುನ.
1 ಲೀಟರ್ ನೀರಿಗೆ 15 ml ಪಾಡ್ದು ಯೂಸ್ ಮನ್ಪೊಲಿ ನೇನು. ರಾಜೇಶ್ವರಿ ದೇವಸ್ಥಾನದ ಅಂಗನಡುಲ್ಲೇರು ಮಾತೆಲ್ಲ ಬಲೆ ಸಪೋರ್ಟ್ ಮನ್ಪುಲೆ. ಬಾರಿ ಕಡಿಮೆ ಕ್ರಯಡ್ ದೇಶಿ ತಳಿತ ನಮಕೊಂಜಿ ಗೋವುದ್ದು ಗೋವುದ ಅಂಬಿದ್ದು ಒಂಜಿ ತಯಾರು ಮಂತಿನಂಚಿನ ರಾಧಾಸುರಭಿ ಗೋಮಂದಿರಡು ತಯಾರಾತಿನಂಚಿನ ದೀಪಾವಳಿಗೆ ಬೋಡಾಪಿನಂಚಿನ ಪರಿಕರಲು. ಪರಿಸರ ಸ್ನೇಹಿ ದೀಪಾವಳಿ ನಮ್ಮ ಮಾತೆಲ್ಲ ಆಚರಣೆ ಮಂತದ್ದು ದುಂಬುದ ಪೀಳಿಗೆಗೆ ಮಾದರಿ ಆವಡು. ಅಂಚನೆ ಗೋರಕ್ಷಕರಿಗೆಲ್ಲ ನಮ್ಮ ಸಹಕಾರ ಮನ್ಪೊಡು, ದೇಶಿ ತಳಿನ ಉಳಿಪೋಡು ಪಂದು ನಿಕಲ್ಡ ವಿನಂತಿ ಮಂತೊಂದುಲ್ಲ.